ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದೀಪಕ್ ಕ್ಷತ್ರಿಯ. ಈ ವಾರದ ಇನ್ನೊಂದು ಹೊಸ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ಒಂದು ಅದ್ಭುತವಾದ ರೆಸಿಪಿ ಕಣ್ರಿ, ತುಂಬಾ ಸಿಂಪಲ್ ಆಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ. ಅದು ಯಾವುದು ಅಂತ ಹೇಳಿದ್ರೆ
ಆಲೂಗಡ್ಡೆ ಮತ್ತೆ ಕ್ಯಾಪ್ಸಿಕಮ್ನ ಒಂದು ಅದ್ಭುತವಾದ ಹೋಟೆಲ್ ಶೈಲಿಯ ಒಂದು ಪಲಾವ್ ಅಥವಾ ರೈಸ್ ಬಾತ್ ಅಂತಾನೆ ಹೇಳಬಹುದು. ನಮ್ ಇತ್ತೀಚೆಗೆ ಬೆಂಗಳೂರಲ್ಲಿ ಹೋದಾಗ ಒಂದು ಸಣ್ಣ ಹೋಟೆಲ್ ಅಲ್ಲಿ, ರೋಡ್ ಸೈಡ್ ಅಲ್ಲಿ ಒಂದು ಸಣ್ಣ ಹೋಟೆಲ್ ಅಲ್ಲಿ ಈ ಒಂದು ರೈಸ್ ಬಾತ್ ಅನ್ನ ಮಾಡಿದ್ರು. ಎಷ್ಟು ಅದ್ಭುತವಾಗಿತ್ತು ಗೊತ್ತಾ? ನನಗಂತೂ ತಡಿಲಿಕ್ಕಾಗಿಲ್ಲ. ಈ ಒಂದು ರೆಸಿಪಿನ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಾನು ತಿಳಿಸ್ಕೊಡ್ಬೇಕು ಅಂತ ಮನ್ಸ್ ಮಾಡಿ ಅವ್ರ ಹತ್ರ ತಿಳ್ಕೊಂಡು ಬಂದು ಈ ಒಂದು ರೆಸಿಪಿನ ತಪ್ಪಂದ ನೆಕ್ಸ್ಟ್ ಡೇನೆ ಮಾಡಿ ಇದನ್ನ ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ಪ್ರತಿಯೊಂದು ಸ್ಟೆಪ್ ಅನ್ನ ಸೇಮ್ ಅದೇ ರೆಸ್ಟೋರೆಂಟ್ ಸ್ಟೈಲ್ ಅಲ್ಲಿ, ಅದೇ ಒಂದು ಹೋಟೆಲ್ ಸ್ಟೈಲ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ.
ಹಾಗಾದ್ರೆ ಮತ್ತಿನ್ ಯಾವುದೇ ತಡ ಮಾಡಿದ್ರೆ ನಡೀರಿ ಪಟ್ಟ ಪಟ್ ಈ ಒಂದು ರೆಸಿಪಿನ ಮಾಡಿಬಿಡುವ.
ನೋಡಿ, ಈ ತರ ಒಂದು ಗ್ಲಾಸ್ ಅಥವಾ ಹೆಚ್ಚು ಕಮ್ಮಿ ಒಂದು ಪಾವಿನ ಅಳತೆಯಲ್ಲಿ 1 ಕಪ್ ಅಕ್ಕಿಯನ್ನ ನಾನು ಚೆನ್ನಾಗಿ ಒಂದು 3-4 ಸತಿ ತೊಳೆದು ಈ ರೀತಿ ನೆನೆಸ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಾನು ಇಲ್ಲಿ ಬುಲೆಟ್ ರೈಸ್ ಅನ್ನ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಸೋನಾ ಮಸೂರಿ ಅಕ್ಕಿಯನ್ನು ಬೇಕಾದ್ರೆ ತಗೋಬಹುದು, ಬಟ್ ಬಾಸುಮತಿ ರೈಸ್ ಅನ್ನ ಯೂಸ್ ಮಾಡ್ಬಿಡಿ. ಜೀರ್ಗಾ ಸಾಂಬಾರ್ ಅಥವಾ ಈ ಒಂದು ಇದನ್ನ ನಿಲ್ಲಿಸಬಹುದು. 30 ನಿಮಿಷಗಳ ಕಾಲ ನೀವು ಇದನ್ನ ಚಂದ ನೆನೆಸ್ಲಿಕ್ಕೆ ಬೇಕಾಗುತ್ತೆ. ಸೊ ನೋಡ್ತಿದ್ರಲ್ಲ, ಇಲ್ಲಿ ಪ್ರಿಪ್ರೇಷನ್ಸ್ ಏನಿಲ್ಲ, ಜಾಸ್ತಿ ಏನಿರೋದಿಲ್ಲ, ತುಂಬಾ ಸಿಂಪಲ್. ನೋಡಿ, ದೊಣ್ಣೆ ಮೆಣಸಿನಕಾಯಿ ಬರುತ್ತಲ್ಲ, ದಪ್ಪ ಮೆಣಸಿನಕಾಯಿನ ಈ ರೀತಿ ಹೋಳುಗಳಾಗಿ ನಾನು ಕಟ್ ಮಾಡ್ಕೊಂಡು ಇಷ್ಟಿಷ್ಟು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೇಮ್ ಅದೇ ರೀತಿಯಲ್ಲಿ ಆಲೂಗಡ್ಡೆ ಸಹ ಅಷ್ಟೇ, ಒಂದು 2 ಮೀಡಿಯಂ ಸೈಜಿನ ಆಲೂಗಡ್ಡೆ ಎರಡನ್ನ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡು, ಈರುಳ್ಳಿ ಮತ್ತೆ ಟೊಮೆಟೊನ ಸಹ ಇದೇ ರೀತಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಈರುಳ್ಳಿನ ಉದ್ದುದ್ದ, ಈ ಟೊಮೆಟೊನ ಡೈಸಸ್ ಆಗಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕಾಗತ್ತೆ. ಈಗ ನೋಡಿ, ಒಂದು ಮಸಾಲೆ ಮಾಡ್ಬೇಕಾಗುತ್ತೆ. ಮಸಾಲೆಗೆ ಮೊದಲನೇದಾಗಿ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಜೊತೆಯಲ್ಲಿ ಧನಿಯಾ ಕಾಳು ಇರುತ್ತಲ್ಲ, ಈ ಧನಿಯಾ ಕಾಳನ್ನ 2 ಟೀ ಸ್ಪೂನ್ ಅಷ್ಟು ನಾನು ಹಾಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು 5 ಹಸಿರು ಏಲಕ್ಕಿ, ಒಂದೇ ಒಂದು ಚಕ್ರ ಮೊಗ್ಗು, ಮತ್ತೆ ಒಂದು 4-5 ಲವಂಗ, ಕಲ್ಲು ಹೂವು ಅಂತ ಕರೀತಾರೆ ಒಂದು 2 ಚಿಟಿಕೆ, ಮತ್ತೆ 1 ಇಂಚಷ್ಟು ಚಕ್ಕೆ, ಒಂದು 10 ಕಾಳು ಕರಿಮೆಣಸು, ಒಂದ್ 2-3 ದಳ ಜಾವಿತ್ರಿ, ಒಂದ್ 5-6 ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಕಲರ್ಗೋಸ್ಕರ ಅದೊಂದು 5-6, ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಕಾಯಿ ಕಟ್ ಮಾಡಿರ್ತಕ್ಕಂಥದ್ದು. ಮತ್ತೆ ಇದು ತುಂಬಾ ಇಂಪಾರ್ಟೆಂಟು, ಹಿಂಗು ಒಂದ್ ಸ್ವಲ್ಪ ಹಾಕಿ, ಒಂದ್ ಕಾಲು ಟೀ ಸ್ಪೂನ್ ಅಷ್ಟು ಹಾಕಿ, ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಬಿಟ್ಟು ಒಂದ್ ಎರಡೇ ಎರಡು ಕರಿಬೇವಿನ ಸೊಪ್ಪಿನ ದಳುಗಳನ್ನ ಹಾಕಿ ಈಗ ನೀವು ಇದನ್ನ ಚಂದ ಹುರಿಬೇಕು. ಇದು ಹುರಿಯೋದು ತುಂಬಾ ಇಂಪಾರ್ಟೆಂಟ್. ಎಷ್ಟು ಚೆನ್ನಾಗಿ ಹುರಿತೀರೋ ನಿಮ್ಗೆ ಅಷ್ಟು ಒಳ್ಳೆ ಫ್ಲೇವರ್ ಡೆವಲಪ್ ಆಗುತ್ತೆ. ಇದು ತಾಗ್ಲಿಕ್ಕೆ ಸುಮಾರು ಒಂದು 2 ರಿಂದ 3 ನಿಮಿಷ ಆದ್ರೂ ತಾಗುತ್ತೆ. ನೋಡ್ತಿದ್ರಲ್ಲ ಎಷ್ಟು ಪರ್ಫೆಕ್ಟ್ ಆಗಿ ಹುರಿಬೇಕಂತ ಹೇಳಿದ್ರೆ, ಲೋ ಫ್ಲೇಮ್ ಅಲ್ಲಿ ಇಟ್ಟಿರೋದು 3 ಸುರಿದ್ರೆ ಒಳ್ಳೆ ಸ್ಮೆಲ್ ಬರಕ್ ಶುರು ಆಗುತ್ತೆ. ನೋಡಿ, ಈ ತರ ಎಲ್ಲ ಕ್ರಿಸ್ಪ್ ಆಗಿರ್ಬೇಕು. ಇದೆಲ್ಲ ತಣ್ಣಗ್ ಮಾಡೋದಕ್ಕೆ ನಾವು ಬಿಡ್ಬೇಕು. ಕ್ರಿಸ್ಪ್ ಆದ್ಮೇಲೆ ತಣ್ಣಗಾಗತ್ತೆ. ಸೊ ಇದಾಗಿದ ತಕ್ಷಣ ನೋಡಿ, ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಒಂದು ಫೈನ್ ಪೇಸ್ಟ್ ಆಗಿ ನಾವು ರುಬ್ಕೊಂಡು ಬರುವ. ನೋಡಿ, ಈ ರೀತಿ ಈ ಪೇಸ್ಟ್ ಅಂತಕ್ಕಂಥದ್ದು ಈ ಲೆವೆಲ್ಗೆ ಆಗ್ಬೇಕು. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ನಾನು ಇಷ್ಟು ಫೈನ್ ಆಗಿ ರುಬ್ಬಿದ್ದೀನಿ. ಇದು ಪರ್ಫೆಕ್ಟ್ ಆಗಿರ್ತಕ್ಕಂಥ ಮಸಾಲ. ಈಗ ಮಸಾಲ ರೆಡಿ ಆಗಿದೆ, ಇದನ್ನ ಪಕ್ಕಕ್ಕಿಡುವ.
ಈಗ ನೋಡಿ, ಒಂದು ಕುಕ್ಕರ್ ಪ್ಯಾನ್ ಅನ್ನ ತಗೊಂಡಿದ್ದೀನಿ. ಈ ಪ್ಯಾನ್ ಅಲ್ಲಿ ಸುಮಾರು 50 ml minimum ಅಷ್ಟು ಬೇಕೇ ಬೇಕು. ಬೇಕಾದ್ರೆ ನೀವು ಅರ್ಧ ಎಣ್ಣೆ ಅರ್ಧ ತುಪ್ಪ ಸಹ ಹಾಕೋಬಹುದು. ಇಲ್ಲಿ ನೋಡ್ತಿದ್ರಲ್ಲ, ನಾ ಇದ್ರಲ್ಲಿ ಏನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಫ್ರೆಶ್ ಆಗಿರ್ತಕ್ಕಂಥ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಏನಿದೆ ಇವೆರಡನ್ನೂ ಸಣ್ಣದಾಗಿ ಹಚ್ಚಿ ಅದರ್ಧ ಇದರ್ಧ ಟೋಟಲ್ ಆಗಿ 1 ಕಪ್, ಅರ್ಧ ಕಪ್ ಅದು ಅರ್ಧ ಕಪ್ ಇದನ್ನ. ಇವಾಗ ಎಣ್ಣೆ ಬಿಸಿಯಾಗಿರ್ತಕ್ಕಂಥ ಎಣ್ಣೆಲೆ ಹಾಕ್ತಾ ಇದ್ದೀನಿ. ಜೊತೆಯಲ್ಲಿಯೇ ನಾನು ಒಂದು ಎರಡು ಚಿಟಿಕೆಯಷ್ಟು ಕಸ್ತೂರಿ ಮೆಂತ್ಯನ ಹಾಕ್ತೀನಿ. ಈ ತರ ಒಂದು ಸೊಪ್ಪುಗಳನ್ನ ನಾವು ಇದ್ರಲ್ಲೇ ಹುರಿಯೋದ್ರಿಂದ ಏನಾಗುತ್ತೆ, ಒಂದೊಳ್ಳೆ ಘಮ ಬರುತ್ತೆ. ಜೊತೆಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದೀನಿ. ಈಗ ಇದನ್ನ ಚೆನ್ನಾಗಿ ಹುರಿಲಿ, ಸ್ವಲ್ಪ ಕ್ರಿಸ್ಪ್ ಆಗ್ಲಿ. ಈ ಟೆಕ್ನಿಕ್ ಏನಿದೆ ಗೊತ್ತಾ, ಅಲ್ಟಿಮೇಟ್ ಫ್ಲೇವರ್ ಕೊಡುತ್ತೆ ರೈಸ್ ಡಿಶಸ್ ಮಾತ್ರ. ನೀವು ಈ ರೀತಿ ಒಂದ್ಸತಿ ಮಾಡಿ ನೋಡಿ, ಖಂಡಿತ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಈಗ ನಾವು ಏನು ಹಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಇತ್ತಲ್ಲ, ಈ ಈರುಳ್ಳಿಯನ್ನೆಲ್ಲ ಹಾಕ್ಬಿಟ್ಟು ಈ ಈರುಳ್ಳಿ ಅಂತಕ್ಕಂಥದ್ದು ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಆಗ್ಬೇಕು ಅಂತ ಹೇಳಿದ್ರೆ ಪಾರದರ್ಶಕ ಮೆತ್ತಗಾಗ್ಬೇಕು, ಅಲ್ಲಿವರೆಗೂ ಚಂದ ಹುರಿಯುವ. ನೋಡ್ತಿದ್ರಲ್ಲ, ಈರುಳ್ಳಿ ತುಂಬಾ ಜಲ್ದಿ ಈ ರೀತಿ ಆಗೋಗ್ಬಿಡ್ತು, ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಆಗಿದೆ. ಸೊ ಈ ಸಂದರ್ಭದಲ್ಲಿ ಏನ್ ಮಾಡ್ಬೇಕಾಗುತ್ತೆ, ತರಕಾರಿಗಳು ಇತ್ತಲ್ಲ, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ ಇದನ್ನ ಹಾಕಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಂದ್ರೆ ಒಂದ್ ಸ್ವಲ್ಪ ಟೊಮೆಟೊನು ಸಹ ಹಾಕೊಂಡ್ಬಿಡ್ತಾನೆ. ಮತ್ತೆ ಒಂದೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ಲಿಲ್ಲ, ಸೊ ಹಾಗಾಗಿ ಒಂದು 2 ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಅರಿಶಿಣ ತುಂಬಾ ಇಂಪಾರ್ಟೆಂಟ್, ಅದನ್ನ ಮಾತ್ರ ಮಿಸ್ ಮಾಡಕ್ ಹೋಗ್ಬೇಡಿ, ಕಲರ್ನ ಎಲಿವೇಟ್ ಮಾಡುತ್ತೆ. ಸೊ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಾಗಿದೆಯೋ ಅಷ್ಟು ಉಪ್ಪನ್ನ ನೀವು ಇದರಲ್ಲೇ ಹಾಕೊಳ್ಳಿ. ಹರಳುಪ್ಪನ್ನು ಸಹ ನೀವು ಉಪಯೋಗಿಸಬಹುದು ಈ ವಿಚಾರದಲ್ಲಿ. ಸೊ ಈಗ ಇದನ್ನೆಲ್ಲ ಚಂದ ಮಿಕ್ಸ್ ಮಾಡಿ, ಎಲ್ಲಿವರೆಗೂ ಮಿಕ್ಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿರುತ್ತಲ್ಲ ಅದರ ಹಸಿ ವಾಸನೆ ಅಂತಕ್ಕಂಥದ್ದು ಹೋಗ್ಬೇಕು. ಮತ್ತೆ ಇದೆಲ್ಲ ಪದಾರ್ಥಗಳೆಲ್ಲ ಒಂದಕ್ಕೊಂದು ಚಂದ ಹೊಂದ್ಕೋಬೇಕು. ಈ ರೀತಿ ನಿಮ್ಗೆ ನೋಡ್ತಿರ್ಬೋದು, ಪದಾರ್ಥಗಳೆಲ್ಲ ಚಂದ ಹೊಂದ್ಕೊಂಡಿದೆ, ಒಂದು ಪರ್ಫೆಕ್ಟ್ ಕುಕ್ ಆಗಿದೆ, ಅದರ ಹಸಿ ವಾಸನೆ ಎಲ್ಲ ಹೋಗಿದೆ. ನೋಡಿ ಈ ಲೆವೆಲ್ಗೆ ಇಷ್ಟು ಮಾತ್ರ ಆದ್ರೆ ಪರ್ಫೆಕ್ಟ್ ಆಗಿ ಆಗಿದೆ ಅಂದ್ಬಿಟ್ಟು ಅರ್ಥ. ಸೊ ಈ ಸಂದರ್ಭದಲ್ಲಿ ನಾವು ಆಗ್ಲೇ ಏನ್ ಮಾಡಿಟ್ಟಿದ್ವಲ್ಲ ಆ ಒಂದು ಮಸಾಲಾ ಪದಾರ್ಥ, ಆ ಒಂದು ಪೇಸ್ಟ್ನೆಲ್ಲ ನಾವು ಇದರಲ್ಲಿ ಹಾಕೊಳ್ಳುವ. ಈಗ ಈ ಮಸಾಲೆನೆಲ್ಲ ಈ ಪದಾರ್ಥಗಳು ಏನಿದೆ, ಈ ಒಂದು ತರಕಾರಿಗಳೆಲ್ಲ ಏನಿದೆ, ಇದ್ರ ಜೊತೆ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಬೇಕು. ಅಂದ್ರೆ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು. ನಾ ಹೇಳಿದ್ನಲ್ಲ, ಏನಕ್ಕೆ ನಾವು ಮಸಾಲೆಗೆ ಸ್ವಲ್ಪ ನೀರ್ ಕಮ್ಮಿ ಆಗ್ಬೇಕು ಅಂತ ಹೇಳಿದ್ರೆ ಇದೇ ಕಾರಣಕ್ಕೆ. ಕಾರಣ ಏನಂತ ಹೇಳಿದ್ರೆ, ಈ ಮಸಾಲೆ ಅಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಎಲ್ಲ ಆವಿ ಆಗ್ಬೇಕು. ನಾವ್ ಏನ್ ರೈಸ್ ಬಾತ್ ಅಲ್ಲಿ ಎಣ್ಣೆ ಯೂಸ್ ಮಾಡಿದ್ನಲ್ಲ, ಆ ಎಣ್ಣೆ ಎಲ್ಲ ಮೇಲೆ ತೇಲ್ಬೇಕು. ಇದು ಆಗ್ಬೇಕಂದ್ರೆ ಸುಮಾರು ಒಂದು 3ರಿಂದ 4 ನಿಮಿಷ ಅಂದ್ರೆ ಮೀಡಿಯಂ ಫ್ಲೇಮ್ ಬೇಕಾಗತ್ತೆ. ಸೊ ಕೈಯನ್ನ ಮೊಗುಚ್ತಾ ಮೊಗುಚ್ತಾನೆ ನೀವು ಇದನ್ನ ಚಂದ ಮಿಕ್ಸ್ ಮಾಡ್ಬೇಕು. ಆಗ್ಲೇ ಫ್ಲೇವರ್ ಅಂತಕ್ಕಂಥದ್ದು ಡೆವಲಪ್ ಆಗೋದು, ಕಹಿ ಅಂತಕ್ಕಂಥದ್ದು ಬರುವುದಿಲ್ಲ. ಈಗ ಅರ್ಥ ಆಯ್ತಲ್ಲ? ಸೊ ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ಕುಕ್ ಮಾಡ್ಬೇಕು. ನೋಡ್ತಿದ್ರಲ್ಲ, ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ. ನೀವು ನೋಡ್ಬೋದು ಎಷ್ಟು ಪರ್ಫೆಕ್ಟ್ ಆಗಿ ಇದೆಲ್ಲ ಕುಕ್ ಆಗಿದೆ ಅಂದ್ಬಿಟ್ಟು. ನೋಡಿ, ಪ್ರತಿಯೊಂದು ಗ್ರೈನ್ ಸಹ ಪ್ರತಿಯೊಂದು ಅಂಶ ಸಹ ಇದಕ್ಕೆಲ್ಲ ಬೆರ್ತಿದೆ. ಈಗ ಇದು ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ ಅಂದ್ಬಿಟ್ಟು ಅರ್ಥ. ಸೊ ಈಗ ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕಾಗತ್ತೆ, ಬಿಸಿ ನೀರು. ನಾವು 1 ಕಪ್ ಅಕ್ಕಿ ತಗೊಂಡಿದ್ದಕ್ಕೆ 2 ಕಪ್ ಅಷ್ಟು ನಾನು ನೀರು ಬೇಕಾಗತ್ತೆ. ಸೊ ಹಾಗಾಗಿ ಬಿಸಿ ನೀರನ್ನ 2 ಕಪ್ ಅಷ್ಟು ನಾನು ಈ ಪದಾರ್ಥದಲ್ಲಿ ಈಗ ಹಾಕೊಳ್ತಾ ಇದ್ದೀನಿ. ಈಗ ಏನ್ ಮಾಡಿ, ಒಮ್ಮೆ ಕ್ಲೀನ್ ಆಗಿ ಇದನ್ನ ಮಿಕ್ಸ್ ಮಾಡುವ.
ಇಷ್ಟು ಮಾಡ್ಲಿಕ್ಕಿಲ್ಲ, ನಿಮ್ ಕಿಚನ್ ಇರುತ್ತಲ್ಲ, ಕಿಚನ್ ಸುತ್ತಮುತ್ತಲು ಎಲ್ಲ ಅದರದ ಸ್ಮೆಲ್ ಅರೋಮಾ ಅಂತೂ ಆಹಾ ಪಸರಕ್ ಶುರು ಆಗ್ಬಿಡುತ್ತೆ. ಏನ್ ಬ್ಯೂಟಿಫುಲ್ ಆಗಿ ಬರುತ್ತೆ ಗೊತ್ತಾ. ಈಗ ಈ ನೀರಿನೆಲ್ಲ ಕುದಿಲಿಕ್ಕೆ ಬಿಡುವ. ನೋಡಿ, ಈ ನೀರಂತಕ್ಕಂಥದ್ದು ಇಷ್ಟು ಕೊತ ಕೊತ ಅಂತ ಕುದಿತಾ ಇರ್ಬೇಕು, ಅದು ತುಂಬಾ ಇಂಪಾರ್ಟೆಂಟು. ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇರ್ಬೇಕು, ಅದು ಸಹ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಏನಕ್ಕೆ ಇರ್ಬೇಕು ರೈಸ್ ಬಾತಲ್ಲಿ ಅಂತ ಹೇಳಿದ್ರೆ, ಅನ್ನ ಹುಡಿ ಹುಡಿಯಾಗಿ ಬರೋದಕ್ಕೆ, ಚೆನ್ನಾಗಿ ಕುಕ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಈಗ ಇದರಲ್ಲಿ ನಾನು ತೊಳೆದು ನೆನೆಸಿರ್ತಕ್ಕಂಥ ಈ ಒಂದು ಅಕ್ಕಿ ಅಂತಕ್ಕಂಥದ್ದೇನೆ ನೀರನ್ನೆಲ್ಲ ಬಸಿದ್ಬಿಟ್ಟು ಇವಾಗ ಈ ಒಂದು ಮಿಶ್ರಣದಲ್ಲಿ ಹಾಕ್ತಾ ಇದ್ದೀನಿ. ಸೊ ಈಗ ಕೊನೆಯದಾಗಿ ಒಮ್ಮೆ ಕ್ಲೀನಾಗಿ ಮಿಕ್ಸ್ ಮಾಡುವ. ಈ ಸಂದರ್ಭದಲ್ಲಿ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಸೀಸನಿಂಗ್ ಅಂತಕ್ಕಂಥದ್ದನ್ನ ನೀವು ಈಗ ಚೆಕ್ ಮಾಡ್ಕೋಬಹುದು. ಉಪ್ಪು ಖಾರ ಏನಾದ್ರೂ ಕಮ್ಮಿ ಇದ್ರೆ ಈಗ ಚೆಕ್ ಮಾಡ್ಕೊಳ್ಳಿ. ನಾನು ಇವಾಗ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಇಲ್ಲ, ಇದರಲ್ಲೆಲ್ಲ ಪರ್ಫೆಕ್ಟ್ ಆಗಿದೆ, ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆ, ಇದಕ್ಕೇನು ಬೇಕಾಗಿಲ್ಲ. ಸೊ ಈಗ ನೀರನ್ನ ಮಾತ್ರ ಇನ್ನೊಂದ್ಸತಿ ಬಾಯ್ಲ್ ಆಗೋದಕ್ಕೆ ಬಿಡೋಣ. ಈ ರೀತಿ ಬಾಯ್ಲ್ ಆಗ್ತದಲ್ಲ, ಈ ರೀತಿ ಕೊತ್ತ ಕೊತ್ತ ಅಂತ ಕುದಿಬೇಕು. ಸೊ ಈಗ ಕೊನೆಯದಾಗಿ ಲಾಸ್ಟ್ ಅಲ್ಲಿ ಒಂದ್ಸತಿ ಪೂರಾ ಮೇಲೆ ಕೆಳಗಡೆ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡುವ. ಈಗ ಕುಕ್ಕರಿನ ಲಿಡ್ ಇರುತ್ತಲ್ಲ, ಕುಕ್ಕರ್ ಲಿಡ್ ಅನ್ನ ಹಾಕಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ಒಂದು 3 ವಿಸಿಲ್ ಆಗೋವರೆಗೂ ನಾನು ಇದನ್ನ ಕುಕ್ ಮಾಡ್ತಾ ಇದ್ದೀನಿ. ನೋಡ್ತೀರಲ್ಲ ಸ್ನೇಹಿತರೆ, ಇದು ನ್ಯಾಚುರಲ್ ಆಗಿ ಈ ರೀತಿ ಡಿಪ್ರೆಷರೈಸ್ ಆಗ್ಬೇಕು. ಆಗಿದ ತಕ್ಷಣ ರಪ್ ಅಂತ ಓಪನ್ ಮಾಡ್ಬೇಡಿ, ರೈಸ್ ಚೆನ್ನಾಗಿ ಬರೋದಿಲ್ಲ. ಸೊ ಅದು ಕುಕ್ ಆದ್ಮೇಲೆ ಒಂದ್ 15 ಮಿನಿಟ್ಸ್ ಬಿಟ್ಬಿಡಿ. ನೋಡ್ತಿದ್ದೀರಲ್ಲ, ಹೂವ ಹೂವ ಬಂದಂಗೆ ಬಂದಿದೆ, ಮಲ್ಲಿಗೆ ಹೂವ ಇದ್ದಂಗಿದೆ ನೋಡಿ. ಒಂದು ಅಗಳು ಇನ್ನೊಂದು ಅಗಳಿಗೆ ಟಚ್ ಆಗ್ತಾ ಇಲ್ಲ ಕುಕ್ಕರಲ್ಲೂ ಮಾಡಿದ್ರು ಸಹ. ತುಂಬಾ ಜನ ಕೇಳ್ತಾರೆ ಕುಕ್ಕರ್ ಮಾಡಿದ್ರೆ ನಂಗೆ ಮುದ್ದೆ ಮುದ್ದೆ ತರ ಆಗುತ್ತೆ. ಬಟ್ ರೀಸನ್ is ಈ ಸ್ಮಾಲ್ ಸಿಂಪಲ್ ಸಿಂಪಲ್ ಟ್ರಿಕ್ಸ್ ನ ಫಾಲೋ ಮಾಡಿ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡ್ತಿದ್ರಲ್ಲ, ಕುಕ್ಕರ್ ಅಲ್ಲಿ ಮಾಡಿದ್ರು ಸಹ ಈ ಒಂದು ರೈಸ್ ಬಾತ್ ಅಂತಕ್ಕಂಥದ್ದು ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ. ಆ ಅಗಳುಗಳು ನೋಡಿ, ಆ ಒಂದು ಕಾಳು ಏನಿದೆ, ಆ ರೈಸ್ ಗ್ರೈನ್ಸ್ ಪರ್ಫೆಕ್ಟ್ ಆಗಿ ಪ್ರತಿಯೊಂದು ಮಸಾಲೆ ಸಹ ಈಚ್ ಅಂಡ್ ಎವ್ರಿ ಗ್ರೈನ್ ತಾಗಿದೆ. ಒಳ್ಳೆ ಟೇಸ್ಟ್ ಅಂತಕ್ಕಂಥದ್ದು ಗ್ಯಾರಂಟಿ. ಮಿನಿಮಮ್ ಅಂದ್ರೆ ಮಿನಿಮಮ್ ಇಂಗ್ರೀಡಿಯೆಂಟ್ಸ್ ಇದೆ ಇದರಲ್ಲಿ. ತರಕಾರಿ ಏನು ಇಲ್ಲ ಮನೇಲಿ ಅನ್ನೋ ಟೈಮಲ್ಲಿ ಜಸ್ಟ್ ಒಂದ್ ಎರಡೆರಡು ಯಾವ ಬೇಸಿಕ್ ತರಕಾರಿ ಇದೆಯೋ ಅದನ್ನ ಹಾಕ್ಬಿಟ್ಟು ನೀವು ಈ ರೀತಿ ಒಂದು ಅದ್ಭುತವಾದ ಒಂದು ರೈಸ್ ಬಾತನ್ನ ಅಥವಾ ಒಂದು ಪಲಾವನ್ನ ನೀವು ಮಾಡ್ಕೋಬಹುದು.
ವಾವ್ ವಾವ್ ವಾವ್, ನೋಡಿ ಎಷ್ಟು ಅದ್ಭುತವಾಗಿದೆ ಈ ರೆಸಿಪಿ. ಆಹಾ, ಟೇಸ್ಟ್ ಮಾತ್ರ ಸ್ವರ್ಗ ಸ್ವರ್ಗನೇ ಇದು. ಅಷ್ಟು ಅದ್ಭುತವಾಗಿ ಈ ಒಂದು ರೆಸಿಪಿ ಅಂತಕ್ಕಂಥದ್ದು ಬಂದಿದೆ. ನಾ ಹೇಳಿರ್ತಕ್ಕಂಥ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಎಷ್ಟು ಸಖತ್ತಾಗಿ ಈ ಒಂದು ರೆಸಿಪಿ ಬಂದಿದೆ ಅಂದ್ಬಿಟ್ಟು. ಹಾಗಾದ್ರೆ ನಂಗನ್ಸುತ್ತೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಬಿಟ್ಟು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತಲ್ಲ, ಆ ಬೆಲ್ ಐಕನ್ ಟಚ್ ಮಾಡಿಬಿಟ್ಟು ನೋಟಿಫಿಕೇಶನ್ಸ್ನ ಆಲ್ ಮಾಡಿ, ಆಗ್ತಾನೆ ನಮ್ಮೆಲ್ಲ ಅಪ್ಡೇಟ್ಸ್ ನಿಮಗೆ ಮೊದಲನೇದಾಗಿ ಸಿಗ್ತಾ ಇರುತ್ತೆ. ಹಾಗಾದ್ರೆ ಇನ್ನೊಂದು ಹೊಸ ವೈವಿಧ್ಯಮಯ ಅಡಿಗೆಯೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ Deepak Kshatriya signing off and Jai Hind, Jai Karnataka. ನಮಸ್ಕಾರ.